ವರುಷ ಪ್ರಾರಂಭದಲ್ಲಿ ಗಿರಿಜೆಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯನ್ನಿಟ್ಟು ಕೋಲೆ, ಗಿರಿಯ ಮೇಲೆ ಗೌರಿಯನ್ನಿಟ್ಟು ವರಧಾನ್ಯದ ಪೈರು ಬೆಳೆಸಿ ಅರಿಶಿಣದ ಕುಳಿ ತುಂಬಿ ಕಲಶವಿಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ ಬಲಗೊಂಬೆ ಕೋಲೆ.
ಹರೇ ಶ್ರೀನಿವಾಸ. ವಾಣಿಶ್ರೀ ಕುಲಕರ್ಣಿ ಹಾಡಿದಂಥ ಈ ಹಾಡನ್ನು ಕೇಳಿದ ತಕ್ಷಣ ನನಗೆ ಚೈತ್ರ ಗೌರಿ ಪೂಜೆಯನ್ನು ಸಮಸ್ತ ಸುಮಂಗಲಿಯರು ಅವಶ್ಯವಾಗಿ ಮಾಡಲೇಬೇಕು ಅಂತ ಅನಿಸ್ತು. ಈ ತದಿಗೆ ಗೌರಿ ಅಥವಾ ಪಾರ್ವತೀ ದೇವಿಯ ಪೂಜೆಯಿಂದ ಲಕ್ಷ್ಮೀನಾರಾಯಣರು ಸಹ ಪ್ರೀತರಾಗ್ತಾರೆ. ಚೈತ್ರ ಶುದ್ಧ ತದಿಗೆ ದಿವಸ ಸುಮಂಗಲಿಯರು ಈ ಗೌರಿಯನ್ನು ಕೂಡಿಸಿ ಪೂಜಿಸಬೇಕು. ಈ ಗೌರಿ ತೊಟ್ಟಿಲ ಆಕಾರದಲ್ಲಿ ಮರದಿಂದ ಮಾಡಿದ್ದು, ತೊಟ್ಟಿಲಲ್ಲಿ ಮರದ ಗೌರಿ ಮೂರ್ತಿನೂ ಇರ್ತದ. ಆದರೆ ನಮ್ಮ ಆಯಾಚಿತ್ ಮನೆಯಲ್ಲಿ ಮೂರ್ತಿಯ ಸ್ಥಳದಲ್ಲಿ ಅಡಿಕೆ ಬೆಟ್ಟವನ್ನು ಇಟ್ಟು ಪೂಜಿಸ್ತೀವಿ. ಸಾಮಾನ್ಯವಾಗಿ ಈ ಗೌರಿಗಳು ಕೊಪ್ಪಳ ಜಿಲ್ಲೆಯ ಕಿನ್ನಾಳದಲ್ಲಿ ಸಿಗ್ತಾವ. ಇತ್ತೀಚೆಗೆ ಮರದ ತೊಟ್ಟಿಲ ಬದಲು ಕಂಚು, ಹಿತ್ತಾಳೆ ಮೂರ್ತಿಯನ್ನು ಬಳಸ್ತಾರೆ. ಅವರವರ ಯೋಗ್ಯತಾನುಸಾರ ಬೆಳ್ಳಿ, ಚಿನ್ನದ ತೊಟ್ಟಿಲನ್ನು ಸಹ ನಾವು ಬಳಸಬಹುದು. ಈ ಗೌರಿ ಕೂಡಿಸಲು ಪೂರ್ವ ಸಿದ್ಧತೆಗಾಗಿ ನಾವು ಗೌರಿ ತೊಟ್ಲ, ಅರಿಶಿಣ, ಕುಂಕುಮ, ಮಾಂಗಲ್ಯ ಸರ, ಬಳೆ, ಕಾಲುಂಗುರ, ಪಿಲ್ಲೆ, ಜರದ ಕಣ, ಹೂ, ಹಣ್ಣು, ಭಾಗೀರಥಿ ಗೆಂಡಿ, ಎರಡು ಸಣ್ಣ ಮಣ್ಣಿನ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ ಸೋಸಿದ ಮಣ್ಣು, ಕೆಲವೊಂದಿಷ್ಟು ಧಾನ್ಯಗಳನ್ನು ಸಂಗ್ರಹಿಸಿಟ್ಕೊಳ್ಬೇಕು. ತದಿಗೆ ದಿನ ಬೆಳಗ್ಗೆ ಮನೆ ಮುತ್ತೈದೆಯರು ಅಭ್ಯಂಜನ ಸ್ನಾನ ಮಾಡಿ ಗೌರಿ ಪೂಜೆ, ತುಳಸಿ ಪೂಜೆ ಮಾಡಿ ಶುದ್ಧೀಕರಿಸಿದ ಒಂದು ಮಾಡಿನಲ್ಲಿ ರಂಗವಲಿ ಚಿತ್ರ ಬರೆದು ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ತೊಟ್ಟಿಲ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅದರಲ್ಲಿರ್ತಕ್ಕಂಥ ಮೂರ್ತಿಯನ್ನು ಕಣದಿಂದ ಅಲಂಕರಿಸಬೇಕು. ಜೊತೆಗೆ ಗಂಗೆ ಅಥವಾ ಭಾಗೀರಥಿ ಗಿಂಡಿಯನ್ನು ಪ್ರತಿಷ್ಠಾಪಿಸಬೇಕು. ಗೌರಿ ಮಾಡನ್ನು ತಳಿರು ತೋರಣ ಹೂಗಳಿಂದ ಅಲಂಕರಿಸಬೇಕು. ಇನ್ನು ತಾರತಮ್ಯವಾಗಿ ಗೌರಿಯ ಆಹ್ವಾನ, ಸ್ಥಾಪನೆ, ಪೂಜೆ, ನೈವೇದ್ಯ ಸಮರ್ಪಣೆ, ತಾಂಬೂಲ, ದಕ್ಷಿಣೆ ಹೀಗೆ ಸಾಂಗೋಪಸಾಂಗವಾಗಿ ಗೌರಿ ಮತ್ತು ಗಂಗೆಯನ್ನು ಪೂಜಿಸಬೇಕು. ಇನ್ನು ಸೋಸಿದ ಮಣ್ಣು ಹಾಕಿದ ಪಾತ್ರೆಯಲ್ಲಿ ಏಕದಳ ದ್ವಿದಳ ಧಾನ್ಯದ ಬೀಜಗಳನ್ನು ಬಿತ್ತಿ ಅದಕ್ಕೆ ನೀರನ್ನು ಸಿಂಪಡಿಸಬೇಕು.
ಕೆಲವು ದಿನಗಳಲ್ಲಿ ಅವು ಸಸಿ ಆಗ್ತವೆ. ಆ ಸಸಿಗೆ ದಿನಾಲೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇರಬೇಕು. ಯಾವ ಸಸಿ ಹುಲಸಾಗಿ ಬೆಳೆಯುತ್ತದೆಯೋ ಆ ಬೆಳೆ ಆ ವರ್ಷ ಹುಲಸಾಗಿ ಬೆಳೆಯುತ್ತದೆ ಅಂತ ತಿಳಿಬೇಕು. ಹಿಂದಿನ ಕಾಲದಲ್ಲಿ ಹಿಂಗಾರು ಮತ್ತು ಮುಂಗಾರು ಬೆಳೆಗಳನ್ನು ಈ ಸಸಿಗಳು ಬೆಳೆಯುವ ಆಧಾರದ ಮೇಲೆ ಗುರುತಿಸ್ತಿದ್ರು. ಇನ್ನು ಈ ಗೌರಿಗೆ ವಿಶೇಷವಾಗಿ ಕೋಸಂಬರಿ ಪಾನಕದ ನೈವೇದ್ಯವನ್ನು ಸಮರ್ಪಿಸಬೇಕು. ಈ ಮಾಸದಲ್ಲಿ ಬರುವ 2 ತದಿಗೆ ರಾಮನವಮಿ, ಹನುಮ ಜಯಂತಿ, ಶುಕ್ರವಾರ, ಮಂಗಳವಾರ, ವೈಶಾಖ ತದಿಗೆ ಅಂದರೆ ಅಕ್ಷಯ ತೃತೀಯವರೆಗೆ ಈ ಗೌರಿಯನ್ನು ವಿಶೇಷವಾಗಿ ಪೂಜೆ ಮಾಡಿ ಈ ದಿನಗಳಂದು ಸಾಯಂಕಾಲ ಮನೆಗೆ ಇಚ್ಛಾನುಸಾರ ಮುತ್ತೈದೆಯರನ್ನು ಕರೆದು ಗೌರಿಗೆ ಆರತಿ ಮಾಡಿ ಕೋಸಂಬರಿ ಪಾನಕವನ್ನು ಕೊಟ್ಟು ಹೂ ವಿಳ್ಳೆ ಸಹಿತ ಉಡಿ ತುಂಬಬೇಕು. ಇನ್ನು ಹೊಸದಾಗಿ ಮದುವೆಯಾದ ಹೆಣ್ಮಕ್ಳು ಈ ಗೌರಿ ಪೂಜೆಯನ್ನು 5 ವರ್ಷದವರೆಗೆ ವಿಶೇಷ ಸಂಭ್ರಮದಿಂದ ಆಚರಿಸ್ಬೇಕಾಗ್ತದೆ. ಆ ದಿನ ಗೌರಿ ಪೂಜೆಯನ್ನು ಮಾಡಿ ಸಾಯಂಕಾಲದಂದು ಮುತ್ತೈದರನ್ನು ಮನೆಗೆ ಕರೆದು ಅವು ಶೀತೋಷ್ಣ ನೀರಿನಿಂದ ಅವ್ರ ಕಾಲು ತೊಳೆದು ಅರಿಶಿಣ ಕುಂಕುಮ ಗಂಧವನ್ನು ಕೊಟ್ಟು ಹೂವು, ಬಳೆ, ದಕ್ಷಿಣೆ ಹಾಗೂ ಅದರ ಜೊತೆಯಲ್ಲಿ ಉಂಡಿ, ಚಿರೋಟ, ಗಿಲಕಂಚಿ, ಚಕ್ಕುಲಿ ಹೀಗೆ ಯಾವುದಾದರೂ ಒಂದು ಖಾದ್ಯವನ್ನು ತಯಾರಿಸಿ ಉಡಿ ಸಾಮಾನಿನ ಜೊತೆ ಅವನ್ನು ಕೊಡಬೇಕು. ಇನ್ನು ಬೇಸಿಗೆ ದಿನವಾದದ್ದರಿಂದ ಅವರಿಗೆ ಗಂಧದ ಜೊತೆಯಲ್ಲಿ ಅವರಿಗೆ ಕೋಸಂಬರಿ ಮತ್ತು ಪಾನಕವನ್ನು ಕೊಡಬೇಕು. ಇನ್ನು ಅವ್ರ ಕೈಯಲ್ಲಿ ಅಕ್ಷತೆ ಕೊಟ್ಟು ಮುತ್ತೈದೆಯರಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಹೀಗೆ ಮಾಡುವುದರಿಂದ ಮುತ್ತೈದೆಯರ ಅಂತರ್ಗತ ಪಾರ್ವತಿ ಅಂದ್ರೆ ಗೌರಿ ಪರಮೇಶ್ವರರು ಸಂತುಷ್ಟರಾಗಿ ನವವಧುಗಳಿಗೆ ದೀರ್ಘ ಸುಮಂಗಲಿಯರಾಗುವಂತೆ ಹರಸ್ತಾರೆ. ಹೀಗೆ ಈ ಹಬ್ಬವನ್ನು 5 ವರ್ಷ ತಪ್ಪದೇ ಮಾಡುವುದರಿಂದ ಅದು ಅಭ್ಯಾಸವಾಗಿ ಅವರು ಮುಂದೆ ಮುಂದುವರಿಸಿಕೊಂಡು ಹೋಗಲು ಅವರಿಗೆ ಪ್ರೇರೇಪಣೆಯೂ ಸಿಕ್ಕಂಗಾಗ್ತದೆ. ವೈಶಾಖ ಶುದ್ಧ ತದಿಗೆಯವರೆಗೆ ಈ ಹಬ್ಬವನ್ನು ಆಚರಿಸಿ ನಂತರ ಶುಕ್ರವಾರ ಅಥವಾ ಮಂಗಳವಾರವನ್ನು ಹೊರತುಪಡಿಸಿ ಗೌರಿಯನ್ನು ಪೂಜಿಸಿ ನೈವೇದ್ಯ ತರಿಸಿ ಗೌರಿಯನ್ನು ಪಕ್ಕಕ್ಕೆ ಸರಿಸುವ ಮೂಲಕ ವಿಸರ್ಜಿಸಬೇಕು. ಇನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ಉದಕ ಕುಂಭದಾನಕ್ಕೆ ಬಹಳಷ್ಟು ಪ್ರಾಧಾನ್ಯತೆ ಇದೆ. ಅಂದರೆ ಬೇಸಿಗೆ ದಿನವಾದ್ದರಿಂದ ನೀರಿನ ಕೊರತೆ ಇರುವವರಿಗೆ ನೀರು ಪೂರೈಸಬೇಕು. ಅರವಟ್ಟಿಗೆ, ಪಾನಕ, ಎಳ್ನೀರು ಹೀಗೆ ನೀರಿಗೆ ಸಂಬಂಧಪಟ್ಟಂಥವುಗಳನ್ನು ಆದಷ್ಟು ನಾವು ದಾನ ಮಾಡಬೇಕು. ಇನ್ನು ಅವಶ್ಯಕತೆ ಇರುವವರಿಗೆ ಛತ್ರಿ, ಚಪ್ಪಲಿನೂ ದಾನ ಕೊಡಬೇಕು. ಇಷ್ಟು ಮಾಡಿದಾಗ ಮಾಸ ನಿಯಾಮಕನಾದಂಥ ಪದ್ಮಿನಿಪತಿ ಶ್ರೀ ವಿಷ್ಣು ನಮ್ಮನ್ನು, ನಮ್ಮ ಕುಟುಂಬದವರನ್ನ ಸಲಹುತ್ತಾರೆ ಎಂದು ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶ್ರೀ ಕೃಷ್ಣ ಅರ್ಪಣಮಸ್ತು.